Hello guys, welcome back to Lacchu Prageeth YouTube channel. ಈ ವಿಡಿಯೋ ನೋಡ್ತಿರೋ ನೀವು ಯಾರಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಸೊ ಇವತ್ತು ನಾನು ಒಂದು ಡಿಫ್ರೆಂಟ್ ಸ್ನ್ಯಾಕ್ಸ್ನ ನಿಮ್ಮ ಮುಂದೆ ನಾನು ತಂದಿದ್ದೀನಿ. ಹಾಗೆ ಈ ವಿಡಿಯೋ ನೋಡ್ತಿರೋ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೆಸರೇನು?
ಏത്തക്ക, ಕೇರಳ ಏത്തക്ക എന്ന് പറയും.
ಏತಕ್ಕೆ ಅಂತನಾ? ಹಾಂ.
ಚಿಪ್ಸ್ ಚಿಪ್ಸ್.
ಹ್ಞೂ
ಇದು ಉದ್ದಕ್ಕೂ ನೀಳത്തിലും എടുക്കാം, ಉದ್ದಕ್ಕೂ ಮಾಡಬಹುದು, ತುಂಡನ್ನು ಮಾಡಬಹುದು.
ಹ್ಞೂ
ಅರ್ಥ ಆಯ್ತಾ?
ಹ್ಞೂ
ಇದು ಉದ್ದ ಮಾಡ್ಬೋದು.
ಹ್ಞೂ
ಇದು
ಅಂದರೆ ಸೇಮ್ ಬಜ್ಜಿ ಥರನೂ ಮಾಡ್ಕೊಬೋದು, ಇಲ್ಲ ಸಣ್ಣದಾಗೂ ಮಾಡ್ಬೋದು ಅಂತ.
ಹ್ಞೂ ಹ್ಞೂ ಮಾಡ್ಬೋದು.
ಅದರಲ್ಲಿ ಈ ಥರನಾ ಕಟ್ ಮಾಡೋದು?
ಹ್ಞೂ ಹ್ಞೂ
ಅಂದರೆ ಸಿಪ್ಪೆ ಸಮೇತ ಕಟ್ ಮಾಡಬೇಕು, ಆಮೇಲೆ ತೆಗಿಬೇಕಾ?
ಕಟ್ ಮಾಡಿಬಿಟ್ಟು ಆಮೇಲೆ ತೆಗಿಯೋದು. ಅರ್ಥ ಆಯ್ತಾ? ಹ್ಞೂ
ಹಾಂ. ಒಂದು ಬಾಳೆಹಣ್ಣಲ್ಲಿ ನಾಲ್ಕು ಇದು ಕಟ್ ಮಾಡ್ಕೊಬೇಕಾ?
ಹ್ಞೂ ನಿಮ್ಮ ಇಷ್ಟ ಅದು. ಗೊತ್ತಾಯ್ತಾ?
ಹ್ಞೂ. ಇನ್ನು ಬಾಳೆಹಣ್ಣಲ್ಲಿ ಇದರಲ್ಲಿ ಏನಾದ್ರು ಬೇರೆ ಸ್ವೀಟ್ ಮಾಡ್ಬೋದಾ?
ಹ್ಞೂ ಚಿಪ್ಸ್ ಮಾಡೋದು.
ಇದೆ ಸೇಮ್ ಇದೇ ಬಾಳೆಹಣ್ಣಲ್ಲನಾ?
ಹ್ಞೂ ಇದೇ ಬಾಳೆಹಣ್ಣು ಕಾಯಿ, ಇದು ಹಣ್ಣು ಬಾಳೆಹಣ್ಣು.
ಹಾಂ
ಅರ್ಥ ಆಯ್ತಾ?
ಹಾಂ, ಕಾಯಿ ಬಾಳೆಹಣ್ಣಲ್ಲಿ.
ಈ ಹಣ್ಣು ಬಾಳೆಹಣ್ಣಲ್ಲಿ ಕಾ ಇದು.
ಹ್ಞೂ ಆಯಿತು.
ಹ್ಞೂ
ಆಯಿತು,
ಹ್ಞೂ ಹ್ಞೂ
ಇಷ್ಟ ಆಯಿತು. ಸೀಟಿಗೆ ಸ್ವಲ್ಪ ಅರಿಶಿನ ಹಾಕ್ಬೇಕು, ಅರ್ಥ ಆಯ್ತಾ?
ಹ್ಞೂ ಹಾಂ
ಅರಿಶಿನ.
ಹ್ಞೂ ಹ್ಞೂ
ಹ್ಞೂ ಆಮೇಲೆ ಜೀರಾ ಇಷ್ಟೆ, ಒಂದು ಒಂದು ಅರ್ಧ ಟಾಪ್ಸ್, ಕಾಲು ಟಾಪ್ಸ್.
ಎಷ್ಟು ಹಾಕ್ಬೇಕಾ ಜೀರಿಗೆ? ಹಾಂ ಹ್ಞೂ ಹ್ಞೂ
ಹ್ಞೂ ಆಯಿತಾ? ಆಮೇಲೆ ಒಂಚೂರು ಉಪ್ಪು, ಉಪ್ಪು ಸ್ವಲ್ಪ.
ಒಂದು ಸ್ವಲ್ಪ ಉಪ್ಪು. ಹಾಂ, ಅಂದರೆ ಒಂದು ಹಾಫ್ ಸ್ಪೂನು.
ಹ್ಞೂ ಹಾಂ ಹ್ಞೂ ಆಮೇಲೆ ಹ್ಞೂ
ಅದು ನೀಟಾಗಿ ಕಲಿಸ್ಕೋಬೇಕಾ? ಫುಲ್ ತೆಳ್ಳು ಕಲಿಸ್ಕೋಬೇಕಾ?
ಹ್ಞೂ
ಸೇಮ್ ಬಜ್ಜಿ ಯಾವ ಥರ ಇದು ಮಾಡ್ಕೊತೀವಿ ಆ ಥರ.
ಬಜ್ಜಿ ಮಾಡ್ತೀಯಲ್ಲ ಹಂಗೆ ಎಲ್ಲನೂ ಸಿಕ್ಕ ಮಾಡ. ಕಲರ್ ಬಂದ ಸಾಕ ಕಲರು.
ಹ್ಞೂ ಹ್ಞೂ ಇನ್ನೂ ಆಯಿತಾ? ಬೇಕಾದರೆ ಕಲರ್ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು.
ಹ್ಞೂ.
എന്തുവാ? ആരെ ആരെ എല്ലാവരും.
ಇಷ್ಟೇ ತೆಳ್ಳಗೆ ಸಾಕಾ ಅಥವಾ ಇನ್ನೂ ತೆಳ್ಳಗೆ ಮಾಡಬೇಕು? ಇಷ್ಟೇನಾ?
ಇಷ್ಟು ಸಾಕು. ಹ್ಞೂ,
ಅಂದರೆ ಸೇ ಸೇಮ್ ಬಜ್ಜಿ ಮಾಡೋ ಟೈಪೇನೆ ಮೈದಾ ಹಸಿಟ್ಟು ಹಾಕ್ಬೇಕು ಅದಕ್ಕೆ.
ಬಜ್ಜಿ ಮಾಡ್ತೀಯಲ್ಲ, ಹ್ಞೂ, ಮೈದಾ ಹಸಿಟ್ಟು ಹಾಕಿ, ಅಕ್ಕಿ ಹಸಿಟ್ಟು ಹಾಕ್ಬೋದು.
ಹ್ಞೂ
ಅಕ್ಕಿ ಹಸಿಟ್ಟು ಸಿಕ್ಕಿದ್ರೆ ಮೈದಾ ಹಸಿಟ್ಟಲ್ಲೇ ಮಾಡೋದು ಅಷ್ಟೇ.
ಹ್ಞೂ ಹ್ಞೂ
ಹಾಂ, ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಎಣ್ಣೆ ಫ್ರೈ ಫ್ರೈ ಆಗಬೇಕು.
ಅದು ಅಂದರೆ ಅದಕ್ಕೆ ಸ್ವಲ್ಪ ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಇಡಬೇಕಾ?
ಹ್ಞೂ,
ಹ್ಞೂ
ಎಣ್ಣೆ ಹಾಕ್ತೀನಿ.
ಹಾಂ, ಓಕೆ,
ಎಣ್ಣೆ ತೋರಿಸು ಅಷ್ಟೇ.
ಸಾಕಾ?
ಆಮೇಲೆ ಇನ್ನೇನು ಬೇರೆ ಎಣ್ಣೆ ಹಾಕ್ತೀನಿ.
ಹ್ಞೂ, ಹಾಕಿ. ಹ್ಞೂ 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 ಸ್ವಲ್ಪ ಬಿಸಿಯಾಗಿ ಇದಾದಮೇಲೆ
ಎಣ್ಣೆ ಹಾಕ್ಕೊಂಡೆ ಫ್ರೈ ಆಗಲಿ. ಹ್ಞೂ ಹ್ಞೂ
ಎಣ್ಣೆ ಬಿಸಿ ಆಗೈತೆ.
ಎಣ್ಣೆ ಬಿಸಿ ಆಯಿತು.
ಹ್ಞೂ
എന്തുകൊണ്ടാ കഴി ജീരകം കേട്ടോ, ജീരകം.
ಹ್ಞೂ
നിങ്ങളുടെ ഓർഡർക്ക് നിങ്ങളുടെ ഓർഡർക്ക് ധാരാളം.
ಸೇಮ್ ಬಜ್ಜಿ ಥರನೇ, ಬಟ್ ಅದೇ ಇದು ಬಾಳೆಹಣ್ಣಲ್ಲಿ ಮಾಡೋದು.
ಹ್ಞೂ ಹ್ಞೂ
ಹುಳಿ ಇರೋದ್ರಿಂದ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ.
വളരെ അത് ഈ കേരള ഈ വാഴ കേരള വാഴ ചിപ്സ്.
ಸಾಕು
ಅಪ್ಪ ಇದೆಯಾ? ಅಪ್ಪ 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 ಇದೆಯಾ? ಆ ಹಾ ಹಾ ಹಾ.
ಸಾಕಾಗುತ್ತೆ.
ಮತ್ತೆ
ಇದು ಬಾಳೆಹಣ್ಣು ಬಜ್ಜಿ ಮಾಡೋದಕ್ಕೆ ಏನಾದ್ರು ಎತೆಕಾಯಿ ಅಲ್ಲ, ಎತೆಕಾಯಿ ಮಾಡೋದಕ್ಕೆ ಎಣ್ಣೆ ಜಾಸ್ತಿ ಬೇಕಾ?
ಹ್ಞೂ, ಏತಕ್ಕ ಏತಕ್ಕೆ ಅಂದರೆ ಕೇರಳ ಏത്തക്ക എന്ന് പറയണം.
ಹಾಂ,
ಎಣ್ಣ.
ಮನಸ್ಸು ಒಂದು ಕಡೆ ಇರಬೇಕು. ಅದು ಮಾಡುವುದಾದ್ರೆ ಯಾಕೆ ಮಾತಾಡೋದು?
ಅದಕ್ಕೆ ಅವ್ರನ್ನ ಮಾತಾಡ.
ഞാൻ പാപ്പു പാപ്പു അയ്യോ.
ಪಾಪು ಪಾಪು.
ಫೇಮಸ್ ಇದೆ ಏತ್ತಕ್ಕೆ ಅಪ್ಪ.
ಹಾಂ
ಅಂಗಡಿಗಳೆಲ್ಲ ಸೇಮ್ ಇದೇ ಸಿಕ್ಕೋದು. ಏತ್ತಕ್ಕೆ ಅಪ್ಪ ಅಂದರೆ ಉದ್ದಕ್ಕಿರ್ತಾರೆ, ನೀವು ಉದ್ದಾನ ಮಾಡಿರ್ತಾರೆ, ಪೂರ್ಣನೂ ಮಾಡ್ಬೋದು, ನಮ್ಮ ಇಷ್ಟ ಅದು.
ಪಾಪು ಪಾಪು. ನೋಡ್ರಿ.
ಟ್ರೈನಲ್ಲಿ ನೋಡಿದಲ್ಲ,
ಹಾಂ ನೋಡಿ, ಇಲ್ಲಿ ತಿಂದಿಲ್ಲ,
ಪಾಪು.
ನಲ್ವತ್ತು ರೂಪಾಯಿ ಟ್ರೈನಲ್ಲಿ ಬಿಡೋದು.
ಇಲ್ಲಿ ನಲ್ವತ್ತಾ? ಟ್ರೈನಲ್ಲಿ ತಿಂದಿಲ್ಲ.
ಹಾಂ
ಇಲ್ಲಿ ಅವಾಗ ಬಂದಿದ್ವಲ್ಲ, ಅವಾಗ ಒಂದ್ಸಲ ಕರ್ಕೊಂಡು ಹೋಗಿದ್ರಲ್ಲ ಆಚೆ, ಅವಾಗ ತಿಂದಿದ್ವಿ.
ಹ್ಞೂ
ಅಯ್ಯೋ ಪಾಪು ಮೋಜ್.
ಇದೆಲ್ಲ ಸ್ವಲ್ಪ ಬೆಂದ ಮೇಲೆ ಅದೇ ಬಜ್ಜಿ ಮಾಡಂಗೆ ಕಡೆ ಕಡೆ ತಿರು ಹಾಕ್ಬಿಟ್ಟು ಮಾಡ್ಬಿಟ್ಟಾಯ್ತು.
ಹ್ಞೂ ಹ್ಞೂ
ಅಯ್ಯೋ ಪಾಪು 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 ಪಾಪು.
ಹಾಕ್ಬೋದು. ತೆಗಿಯೋಣ?
ಹ್ಞೂ ತೆಗಿ. ಬೆಂದೈತಾ?
ಹ್ಞೂ ಜಾಸ್ತಿ ಏನು ಬೇಗ.
ಹ್ಞೂ
ಪಾಪು. ಅಯ್ಯೋ ಅಯ್ಯೋ ಪಾಪು.
ಹ್ಞೂ
ಹೇಗಿದೆ?
ಓ
ಬಾಬು. ಅಯ್ಯೋ ಪಾಪು ಪಾಪು ಪಾಪು.
ಹ್ಞೂ ತೋರಿಸ್ಬಿಡ್ತೀನಿ.
ಹ್ಞೂ
ಮೇ ಮೋನೆ ಉಮ್ಮ ಉಮ್ಮ ಉಮ್ಮ. ಆ ಪಾಪು.
ಹ್ಞೂ
ಆ ಆ
ಫಸ್ಟ್ ಟೈಮ್ ತಿನ್ಬೇಕಾದ್ರೆ ಅನ್ಕೋತಿದ್ದೆ, ಬಾಳೆಹಣ್ಣಲ್ಲಿ ಯಾರಾದರೂ ಬಜ್ಜಿ ಮಾಡ್ತಾರ ಅಂತ ಅನ್ಕೊಂತಿದ್ದೆ. ಬಟ್ ತಿನ್ನುವಾಗಲೇ ಅನ್ಸೋದು ಇದ್ರದ್ದು ಟೇಸ್ಟ್ ಏನು ಅಂತ. ಹುಳಿ ಇದೆ, ಹುಳಿ ಮತ್ತೆ ಸ್ವೀಟ್ ಎರಡೂ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. ಇದಕ್ಕೆ ಸಕ್ಕರೆ ಜೊತೆನೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಮನೆಯಲ್ಲಿ ನೀವು ಟ್ರೈ ಮಾಡಿ. ಬಾಳೆಹಣ್ಣು ನಮ್ಮ ಕರ್ನಾಟಕದಲ್ಲೂ ಸಿಗುತ್ತೆ ಇದು, ಸಖತ್ತಾಗಿದೆ.